ಕಲಬುರಗಿಯಲ್ಲಿ ಈಗ ಮತ್ತೆ ಪೊಲೀಸರ ಬಂದೂಕು ಸದ್ದು ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಕಲಬುರಗಿಯಲ್ಲಿ ಮತ್ತೆ ಸದ್ದು ಮಾಡಿದ ಪೊಲೀಸರ ಬಂದೂಕು. ಅಕ್ರಮವಾಗಿ ಡ್ರಗ್ಸ್ ಪೂರೈಸುತ್ತಿದ್ದಂತಹ ಆರೋಪಿ ಮೇಲೆ ಫೈರಿಂಗ್ ಮಾಡಲಾಗಿದೆ. ಕಲಬುರಗಿ ಹೊರವಲಯದ ತಾರವಗೆರ ಬಳಿ ಗುಂಡಿನ ದಾಳಿಯಾಗಿರುವಂಥದ್ದು. ಡ್ರಗ್ಸ್ ಪೂರೈಸುತ್ತಿದ್ದಂತಹ ಸುಪ್ರೀತ್ ನವಲೆ ಎಡಗಾಲಿಗೆ ಗುಂಡೇಟು ತಾಗಿರುವಂಥದ್ದು. ಕಾರಿನಲ್ಲಿ ಡ್ರಗ್ಸ್ ಸಾಗಿಸುತ್ತಿದ್ದಂತಹ ಬಗ್ಗೆ ಖಚಿತ ಮಾಹಿತಿಯ ಮೇರೆಗೆ ದಾಳಿಯನ್ನ ನಡೆಸಲಾಗಿರುವಂಥದ್ದು. ಇನ್ನು ಕಾರನ್ನ ನಿಲ್ಲಿಸಿ ತಪಾಸಣೆಯನ್ನ ಮಾಡುವಾಗ ಪೊಲೀಸರ ಮೇಲೆ ದಾಳಿಯನ್ನ ಮಾಡಲಾಗ್ತಾ ಇತ್ತು. ಚಾಕುವಿನಿಂದ ಇರಿದು ಪೊಲೀಸರ ಮೇಲೆ ಸುಪ್ರೀತ್ನಿಂದ ಹಲ್ಲೆ ಮಾಡಲಾಗ್ತಾ ಇತ್ತು. ಇನ್ನು ಹೆಡ್ ಕಾನ್ಸ್ಟೇಬಲ್ ಗುರುಮೂರ್ತಿ ಮೇಲೆ ಆರೋಪಿ ಹಲ್ಲೆಯನ್ನ ನಡೆಸಿದ್ದಾನೆ. ಈ ವೇಳೆ ಚೌಕ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರರಿಂದ ಫೈರಿಂಗ್ ಆಗಿರುವಂಥದ್ದು. ಜಿಮ್ಸ್ ಆಸ್ಪತ್ರೆಯ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ಆರೋಪಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಲಬುರಗಿಯಲ್ಲಿ ಮತ್ತೆ ಈಗ ಪೊಲೀಸರ ಬಂದೂಕು ಸದ್ದು ಮಾಡ್ತಾ ಇರುವಂತಹದ್ದು. ಅಕ್ರಮವಾಗಿ ಡ್ರಗ್ಸ್ ಪೂರೈಸುತ್ತಿದ್ದಂತಹ ಆರೋಪಿ ಮೇಲೆ ಫೈರಿಂಗ್ ಅನ್ನ ಮಾಡಲಾಗಿರುವಂತದ್ದು. ಕಲಬುರಗಿ ಹೊರವಲಯದ ತಾರವಗಿರ ಬಳಿ ಗುಂಡಿನ ದಾಳಿಯಾಗಿರುವಂತದ್ದು. ಡ್ರಗ್ ಪೂರೈಸುತ್ತಿದ್ದಂತಹ ಸುಪ್ರೀತ್ ನವಲೆ ಎಡಗಾಲಿಗೆ ಗುಂಡೇಟು ತಾಗಿದೆ. ಇನ್ನು ಕಾರಿನಲ್ಲಿ ಡ್ರಗ್ಸ್ ಅನ್ನ ಸಾಗಿಸುತ್ತಿದ್ದಂತಹ ಬಗ್ಗೆ ಖಚಿತ ಮಾಹಿತಿಯ ಮೇರೆಗೆ ದಾಳಿಯನ್ನ ನಡೆಸಲಾಗಿರುವಂತದ್ದು. ಕಾರನ್ನ ನಿಲ್ಲಿಸಿ ತಪಾಸಣೆಯನ್ನ ಮಾಡುವಾಗ ಪೊಲೀಸರ ಮೇಲೆ ದಾಳಿಯನ್ನ ನಡೆಸಲಾಗ್ತಾ ಇತ್ತು. ಇನ್ನು ಚಾಕುವಿನಿಂದ ಇರಿದು ಪೊಲೀಸರ ಮೇಲೆ ಸುಪ್ರೀತ್ನಿಂದ ಹಲ್ಲೆಯಾಗಿತ್ತು. ಹೆಡ್ ಕಾನ್ಸ್ಟೇಬಲ್ ಗುರುಮೂರ್ತಿ ಮೇಲೆ ಆರೋಪಿ ಹಲ್ಲೆಯನ್ನ ನಡೆಸಿದ್ದ. ಈ ವೇಳೆ ಚೌಕ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರರಿಂದ ಫೈರಿಂಗ್ ಆಗಿರುವಂತದ್ದು. ಜಿಮ್ಸ್ ಆಸ್ಪತ್ರೆಯ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ಈಗ ಆರೋಪಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇರುವಂತದ್ದು. ಕಲಬುರಗಿಯಲ್ಲಿ ಮತ್ತೆ ಪೊಲೀಸರ ಬಂದೂಕು ಸದ್ದು ಮಾಡಿದ್ದು, ಅಕ್ರಮವಾಗಿ ಡ್ರಗ್ಸ್ ಪೂರೈಸುತ್ತಿದ್ದಂತಹ ಆರೋಪಿ ಮೇಲೆ ಫೈರಿಂಗ್ ಅನ್ನ ಮಾಡಲಾಗಿರುವಂತದ್ದು. ಕಲಬುರಗಿ ಹೊರವಲಯದ ತಾರವಗೇರ ಬಳಿ ಈ ಒಂದು ಗುಂಡಿನ ದಾಳಿ ನಡೆದಿದ್ದು, ಡ್ರಗ್ಸ್ ಅನ್ನ ಪೂರೈಸುತ್ತಿದ್ದಂತಹ ಸುಪ್ರೀತ್ ನವಲೆ ಎಡಗಾಲಿಗೆ ಗುಂಡೇಟು ತಗುಲಿರುವಂಥದ್ದು. ಕಾರಿನಲ್ಲಿ ಡ್ರಗ್ಸ್ ಸಾಗಿಸುತ್ತಿದ್ದ ಬಗ್ಗೆ ಬಂದ ಮಾಹಿತಿಯ ಮೇರೆಗೆ ಕಾರನ್ನ ನಿಲ್ಲಿಸಿ ತಪಾಸಣೆಯನ್ನ ಮಾಡುವಾಗ ಪೊಲೀಸರ ಮೇಲೆ ದಾಳಿಯನ್ನ ನಡೆಸಿದ್ದಾನೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಕಾರಿನಲ್ಲಿದ್ದಂತಹ ಚಾಕುವನ್ನ ತೆಗೆದು ಪೊಲೀಸರ ಮೇಲೆ ಆರೋಪಿ ಸುಪ್ರೀತ್ ಹಲ್ಲೆಯನ್ನ ನಡೆಸಿದ್ದಾನೆ ಎಂಬುದಾಗಿ ತಿಳಿದು ಬಂದಿದೆ. ಈ ವೇಳೆ ಚೌಕ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಫೈರಿಂಗ್ ಅನ್ನ ಮಾಡಿದ್ದಾರೆ. ಇನ್ನು ಗಾಯಗೊಂಡಂತಹ ಆರೋಪಿಗೆ ಜಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಎಸ್, ಕಲಬುರಗಿಯಲ್ಲಿ ಪೊಲೀಸರ ಬಂದೂಕು ಈಗ ಮತ್ತೆ ಸದ್ದನ್ನ ಮಾಡಿರುವಂಥದ್ದು. ಅಕ್ರಮವಾಗಿ ಡ್ರಗ್ಸ್ ಪೂರೈಸುತ್ತಿದ್ದಂತಹ ಆರೋಪಿಯ ಮೇಲೆ ಫೈರಿಂಗ್ ನಡೆಸಲಾಗಿರುವಂಥದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸಂತೋಷ್. ಎಸ್ ಸಂತೋಷ್, ಇನ್ನು ನೋಡ್ತಾ ಇದ್ವಿ ಈಗ ಕಲಬುರಗಿಯಲ್ಲಿ ಈಗ ಮತ್ತೊಂದು ಏನು ಪೊಲೀಸರ ಬಂದೂಕು ಸದ್ದು ಮಾಡಿರುವಂಥದ್ದು. ಅಕ್ರಮವಾಗಿ ಡ್ರಗ್ಸ್ ಅನ್ನ ಏನು ಪೂರೈಸ್ತಾ ಇದ್ರು ಆರೋಪಿಯ ಮೇಲೆ ಈಗ ಫೈರಿಂಗ್ ಅನ್ನ ಕೂಡ ಮಾಡಲಾಗಿರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಹೇಳೋದಾದ್ರೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಖಂಡಿತವಾಗ ಅಮಿತ್, ಏನಂದ್ರೆ ಬೆಳ್ಳಂಬೆಳಗ್ಗೆ ಇವತ್ತು ಅಂದ್ರೆ ಕಲಬುರಗಿ ನಗರದ ಹೊರವಲಯದ ಡ್ರಗ್ಸ್ ಸಾಗುತ್ತಿದ್ದ ಒಂದು ಖಚಿತ ಮಾಹಿತಿ ಮೇರೆಗೆ ಏನು ಆರೋಪಿಯ ಮೇಲೆ ಗುಂಡಿನ ಸದ್ದು ಮಾಡಿರುವಂತದ್ದು.
ಕಲಬುರಗಿ ಅಂದ್ರೆ ಶನಿವಾರ ಬೆಳಿಗ್ಗೆ ಅಕ್ರಮವಾಗಿ ಡ್ರಗ್ ಪೂರೈಸುತ್ತಿದ್ದ ಆರೋಪಿಯ ಮೇಲೆ ಫೈರಿಂಗ್ ನಡೆಸಲಾಗಿದೆ. ಕಲಬುರಗಿಯ ಹೊರವಲಯದ ಏನು ತಾವರಗೇರಿ ಅಂದ್ರೆ ಕಲಬುರಗಿಯಿಂದ ಜಸ್ಟ್ ಒಂದು 15 ಕಿಲೋಮೀಟರ್ ಹೊರಗಡೆ ಹುಮ್ನಾಬಾದ್ ರಸ್ತೆಯಲ್ಲಿ ಇರ್ತಕ್ಕಂಥ ತಾವರಗೆರೆ ಬಳಿ ಗುಂಡಿನ ದಾಳಿ ನಡೆದಿರುವಂತದ್ದು. ಅಂದ್ರೆ ಒಂದು ಕಾರಿನಲ್ಲಿ ಡ್ರಗ್ಸ್ ಸಾಗುತ್ತಿದ್ದ ಏನು ಆರೋಪಿ ಸುಪ್ರೀತ್ ನವಲೆ ಎಡಗಾಲಿಗೆ ಒಂದು ಗುಂಡಿನ ದಾಳಿ ನಡೆದಿರುವಂತದ್ದು. ಆ ಗುಂಡಿನ ದಾಳಿ ಮುಂಚಿತವಾಗಿ ಏನಂದ್ರೆ ಆರೋಪಿ ಏನು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಗುರುಮೂರ್ತಿ ಅವರ ಮೇಲೆ ಚಾಕುವಿಂದ ಹಲ್ಲೆ ಮಾಡಿ ಒಂದು ಪರಾರಿ ಆಗುವಂತ ಸಂದರ್ಭದಲ್ಲಿ ಒಂದು ಪೊಲೀಸರಿಂದ ಒಂದು ಎಡಗಾಲಿಗೆ ಒಂದು ಗುಂಡಿನ ಫೈರಿಂಗ್ ಆಗಿರುವಂತದ್ದೇ, ಗುಂಡಿನ ದಾಳಿ ಆಗಿರುವಂತದ್ದು. ಈಗ ಸದ್ಯಕ್ಕೆ ಏನಂದ್ರೆ ಈಗ ಕಲಬುರಗಿ ನಗರದ ಒಂದು ಖಾಸಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ಆರೋಪಿಗೆ ಚಿಕಿತ್ಸೆ ಕೂಡ ನೀಡಲಾಗ್ತದೆ. ಅಮಿತ್.
ಎಸ್, ಈಗ ಏನು ಡ್ರಗ್ಸ್ ಅನ್ನ ಸಾಗಿಸ್ತಾ ಇದ್ದಂತಹ ವೇಳೆಯಲ್ಲಿ ಈಗ ಸುಪ್ರೀತ್ನಿಂದ ಹಲ್ಲೆ ಕೂಡ ಮಾಡಲಾಗಿರುವಂತದ್ದು ಹೆಡ್ ಕಾನ್ಸ್ಟೇಬಲ್ ಗುರುಮೂರ್ತಿ ಮೇಲೆ.
ಎಸ್ ಸರ್,
ಈಗ ಸದ್ಯಕ್ಕೆ ಹೆಡ್ ಕಾನ್ಸ್ಟೇಬಲ್ ಅವರ ಒಂದು ಆರೋಗ್ಯ ಯಾವ ರೀತಿ ಇದೆ, ಯಾವ ರೀತಿಯ ತನಿಖೆಗಳನ್ನ ಕೈಗೊಳ್ಳಲಾಗ್ತಾ ಇದೆ ಪೊಲೀಸರಿಂದ?
ಖಂಡಿತವಾಗೂ ಈಗಾಗಲೇ ಏನಂದ್ರೆ ಈಗ ಕಮಿಷನರ್ ಆಗಿರ್ತಕ್ಕಂತ ಶರಣಪ್ಪ ಹೆಸರು ಡಗೆ ಸಾಹೇಬ್ ಸರ್ ಅವರು ಕೂಡ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಬೆಳ್ಳಂಬೆಳಗ್ಗೆ ಪೊಲೀಸ್ ಅಧಿಕಾರಿಗಳಿಂದ ಒಂದು ಗುಂಡಿನ ಫೈರಿಂಗ್ ಸಂದರ್ಭದಲ್ಲಿ ಗುರುಮೂರ್ತಿಗೆ ಏನು ಗಾಯ ಆಗಿದೆ, ಅವರಿಗೂ ಕೂಡ ಒಂದು ಚಿಕಿತ್ಸೆ ನೀಡಲಾಗ್ತದೆ. ಈಗ ಆರೋಪಿಗೂ ಕೂಡ ಏನು ಎಡಗಾಲಿಗೆ ಏನು ಗುಂಡಿನ ದಾಳಿ ನಡೆದಿದೆ, ಅವನಿಗೂ ಕೂಡ ಏನಂದ್ರೆ ಸದ್ಯಕ್ಕೆ ಅವನ ಚಿಕಿತ್ಸೆಗೆ ಒಳಗಾಗಿದ್ದಾನೆ. ಚಿಕಿತ್ಸೆ ಆದ ಬಳಿಕ ವಿಚಾರಣೆ ನಡೆಸಿ ಒಂದು ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಈಗಾಗಲೇ ಕಮಿಷನರ್ ಅವರು ಕೂಡ ಹೇಳಿಕೆ ನೀಡಿರುವಂತದ್ದು. ಅಮಿತ್.
ಎಸ್, ಧನ್ಯವಾದಗಳು ಸಂತೋಷ್ ತಮ್ಮೆಲ್ಲ ಡೀಟೇಲ್ಸ್ ಗಳಿಗಾಗಿ. ನೋಡ್ತಾ ಇದ್ವಿ, ಕಲಬುರಗಿಯಲ್ಲಿ ಮತ್ತೆ ಈಗ ಪೊಲೀಸರ ಬಂದೂಕು ಸದ್ದನ್ನ ಮಾಡಿರುವಂತದ್ದು. ಅಕ್ರಮವಾಗಿ ಡ್ರಗ್ಸ್ ಪೂರೈಸುತ್ತಿದ್ದಂತಹ ಆರೋಪಿ ಮೇಲೆ ಫೈರಿಂಗ್ ಅನ್ನ ಮಾಡಲಾಗಿದೆ. ಕಲಬುರಗಿ ಹೊರವಲಯದ ತಾರವಾಗೇರ ಬಳಿ ಒಂದು ಗುಂಡಿನ ದಾಳಿ ನಡೆದಿರುವಂತದ್ದು. ಡ್ರಗ್ಸ್ ಅನ್ನ ಪೂರೈಸುತ್ತಿದ್ದಂತಹ ಸುಪ್ರೀತ್ ನವಲೆ ಎಡಗಾಲಿಗೆ ಗುಂಡೇಟು ತಾಗಿದೆ. ಇನ್ನು ಕಾರಿನಲ್ಲಿ ಡ್ರಗ್ಸ್ ಸಾಗಿಸುತ್ತಿದ್ದಂತಹ ಬಗ್ಗೆ ಖಚಿತ ಮಾಹಿತಿಯ ಮೇರೆಗೆ ದಾಳಿಯನ್ನ ಮಾಡಲಾಗಿರುವಂತದ್ದು. ಕಾರನ್ನ ನಿಲ್ಲಿಸಿ ತಪಾಸಣೆಯನ್ನ ಮಾಡುವಾಗ ಪೊಲೀಸರ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಚಾಕುವಿನಿಂದ ಇರಿದು ಪೊಲೀಸರ ಮೇಲೆ ಸುಪ್ರೀತ್ನಿಂದ ಹಲ್ಲೆ ನಡೆಸಲಾಗಿದೆ. ಹೆಡ್ ಕಾನ್ಸ್ಟೇಬಲ್ ಗುರುಮೂರ್ತಿ ಮೇಲೆ ಆರೋಪಿ ಹಲ್ಲೆಯನ್ನ ನಡೆಸಿದ್ದಾನೆ. ಈ ವೇಳೆ ಚೌಕ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರರಿಂದ ಫೈರಿಂಗ್ ಮಾಡಲಾಗಿದೆ. ಜಿಮ್ಸ್ ಆಸ್ಪತ್ರೆಯ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ಆರೋಪಿಗೆ ಸದ್ಯಕ್ಕೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.
ಇಲ್ಲ, ಕರೆಕ್ಟ್ ಹೇಳ್ಬೇಕಾ? ಇಂಜೆಕ್ಷನ್ ಕೊಡಬೇಕು.
ಬರ್ತಾ ಸರ್. ಹ್ಞೂ ಸರ್, ಬರ್ತಾ ಸರ್. ಹ್ಞೂ ಸರ್.
ಅಲ್ಲ, ಬ್ರಾಂಚಿಂಗ್
ಕಟ್ ಮಾಡ್ಬೇಕು.
ಬರ್ತಾ ಸರ್. ಹ್ಞೂ ಸರ್, ಬರ್ತಾ ಸರ್. ಹ್ಞೂ ಸರ್.
ಕಟ್ ಮಾಡ್ಬೇಕು. ಪೇನ್ ಒಂದು 2 ಸೆಕೆಂಡ್.
ಪೇನ್.
ಇಲ್ಲ, ಕರೆಕ್ಟ್ ಹೇಳ್ಬೇಕಾ? ಇಂಜೆಕ್ಷನ್.